ದಿಲ್ಲಿಯವರೆಗೆ ಮುಟ್ಟಬೇಕು. ದಯವಿಟ್ಟು ಎಲ್ಲರೂ ಮುಂದೆ ಬನ್ನಿ. ದಯವಿಟ್ಟು ಎಲ್ಲರೂ ಮುಂದೆ ಬನ್ನಿ. ಉತ್ತರ ಕರ್ನಾಟಕದ ಹಿಂದೂ ಎನಿಸಿಕೊಂಡಂತ ಸಮಸ್ತ ಹಿಂದೂ ಸಭೆಯವರ ನಾಯಕರು, ಪಂಚಮಸಾಲಿಯ ಅಗ್ರಮಾನ್ಯ ನಾಯಕರು, ಸಮಸ್ತ ಲಿಂಗಾಯತ ನಾಯಕರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡುವುದರಿಂದ ಎಲ್ಲ ಅಭಿಮಾನಿಗಳು ಕೂಡಿಕೊಂಡು ಹಮ್ಮಿಕೊಂಡಿದ್ದಾರೆ. ಯಾಕಪ್ಪ ಅಂದರೆ ಈ ಪ್ರತಿಭಟನೆ ನಮ್ಮ ಸಮಾಜದ ನಾಯಕರಿಗೆ ಬಹಳ ಅನ್ಯಾಯವನ್ನು ಬಿಜೆಪಿ ಪಕ್ಷ ಮಾಡಿ ಇದರ ಹಿಂದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಎನಿಸಿಕೊಂಡಂತ ಬಿ.ವೈ. ವಿಜಯೇಂದ್ರ ಹಾಗೂ ಯಡಿಯೂರಪ್ಪನವರ ಕಾರಣದಿಂದ ಈ ಉಚ್ಚಾಟನೆಯನ್ನು ನಡೆದಿದ್ದು, ಸಮಸ್ತ ಎಲ್ಲ ಅಭಿಮಾನಿಗಳು ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಬಿಜಾಪುರ ನಾಗರಿಕರ ಹಲೋ ನಿಮಿಷ ನಡುವ ಈಗ ಘಟನೆಯಿಂದ ಬಿಜಾಪುರದಲ್ಲಿ ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ. ಇದು ಯಾವ ಸರ್ಕಾರ ಪಕ್ಷದ ವಿರೋಧಿ ಕೆಲಸ ಮಾಡಿದ್ದಲ್ಲ. ಇದು ಕುಟುಂಬ ರಾಜಕಾರಣ ಬೇಡ, ಭ್ರಷ್ಟಾಚಾರ ಮುಕ್ತ ರಾಜ್ಯ ಇರಬೇಕು, ಭ್ರಷ್ಟರಿಗೆ ಅವಕಾಶ ಕೊಡಬಾರದು ಅನ್ನುವಂತ ದೊಡ್ಡ ಉದ್ದೇಶಕ್ಕೆ.
ಧಿಕ್ಕಾರ ಧಿಕ್ಕಾರ, ಹೇಳ್ತೀನಿ ಯಡಿಯೂರಪ್ಪಗೆ ಧಿಕ್ಕಾರ, ಹೇಳ್ತೀನಿ ಯಡಿಯೂರಪ್ಪಗೆ ಧಿಕ್ಕಾರ, ಹೇಳ್ತೀನಿ ವಿಜೇಂದ್ರಗೆ ಧಿಕ್ಕಾರ. ಬಿಜೆಪಿ 36 ಸೀಟ್ ತೊಗೊಂಬರ ಗಂಡಸ್ ಮಕ್ಕಳೇ, ಧಿಕ್ಕಾರ ಧಿಕ್ಕಾರ.
ದಯವಿಟ್ಟು ಕೂತ್ಕೊಳ್ಳಿ.
ದಯಮಾಡಿ ಎಲ್ಲರೂ ಕುತ್ಕೋಬೇಕಾಗಿ ವಿನಂತಿ. ಅವ್ರು ಹರಿದುಂಡು ಎಲ್ಲರೂ ಕೇಳಬೇಕಾಗಿ ವಿನಂತಿ. ದಯಮಾಡಿ ಎಲ್ಲರೂ ಕುತ್ಕೋಬೇಕಾಗಿ ವಿನಂತಿ. ಈ ಯಾಕೆ ನಡೆದ ತಮಗೆ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಹೊತ್ತು ಉರಿತಾ ಇದೆ. ಬಿಜಾಪುರ ಅವ್ರ ಬಗ್ಗೆ ಕೆಲಸ ಅಂದ್ರ ಬಿಜಾಪುರದಲ್ಲಿ ಸ್ವಾಗತ ಒಂದೆರಡು ಮೂರು ನಾಲ್ಕು ಕುಚೇಷ್ಟಿ ಮಾಡುವವರು ಮಾಡಿದಾರೆ ಹೊರತಾಗಿ ಇಡೀ ರಾಜ್ಯದಲ್ಲಿ ಎಲ್ಲಿ ಸ್ವಾಗತ ಮಾಡಿಲ್ಲ. ಎಲ್ಲಾ ಕಡೆ ಧಿಕ್ಕಾರ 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 ಧ್ರುವಿಸ್ತಾ ಇದ್ದಾರೆ. ಅದಕ್ಕಾಗಿ ಇದು ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಹೊತ್ತು ಉರಿತಾ ಇದ್ದೇವೆ. ಇದು ಸಾಮಾನ್ಯ ಕೆಲಸ ಅಲ್ಲ. ಇದು ಒಬ್ಬ ಹೋರಾಟಗಾರರ ಮುಂದಿಡ್ಲಕ್ಕ ಆಗುದಿಲ್ಲ, ಯಾವಾಗೂ ಹೋರಾಟನೇ ಹತ್ತಿಕ್ಲಕ್ಕ ಆಗಿಲ್ಲ. ಅವರು ಹೋರಾಟದೊಳಗ ಪಕ್ಷದ ವಿರೋಧ, ಪಕ್ಷಕ್ಕ ಹಿನ್ನಡೆ ಆಗುವಂತ ಕೆಲಸ ಮಾಡಿಲ್ಲ. ಪಕ್ಷದ ಧೋರಣೆ ಪ್ರಕಾರನೇ ರಾಷ್ಟ್ರ ದ್ರೋಹಿಗಳು, ದುಷ್ಕರ್ಮಿಗಳು, ಪಕ್ಷಕ್ಕಾಗಿ ಹೆಸರು ಕೆಡಿಸೋರು, ಭ್ರಷ್ಟಾಚಾರಿಗಳು, ಕುಟುಂಬ ರಾಜಕಾರಣಿಗಳು, ಇಂಥವ್ರನ್ನ ದೂರ ಇಡುವಂದ್ರ ಅದು ಭ್ರಷ್ಟಾಚಾರ. ಅದು ಇವರು ಪಕ್ಷ ವಿರೋಧಿ ಕೆಲಸ. ಜನರು ಏನ್ ಕಿವ್ಯಾಗ ತೊಯ್ತಾರ ಗೊತ್ತಾಗುದಿಲ್ಲ ಜನರಿಗೆ. ನೀವೇ ದೊಡ್ಡ ಶಾಣ್ಯರಾಗಿರಿ. ಇದು ನೋಡ್ರಿ, ಇಷ್ಟೆಲ್ಲಾ ಹೋರಾಟ ಇದ್ರು ಸಹಿತ ನೀವೇನ ನಿಮ್ಮಲ್ಲಿ ಅರಿವು ಮುಟ್ಟಿಲ್ಲ. ಜನರು ರೊಚ್ಚಿಗೆದ್ರ ಅಂದ್ರೆ ಏನಾಗ್ತದೆ ಪರಿಸ್ಥಿತಿ? ಬಿಜಾಪುರದಲ್ಲಿ ನಿಮ್ಗೆ ಗೊತ್ತಾಗಿದೆ. ನೀವು ಅಟ್ಟೆ ನಾಲ್ಕು ಮಂದಿ ಹೋಗ್ಬಿಡು, ಅವೇನು ಒದರ್ತಾವ ನಾಯಿಗಳು ಅಂತ ಸುಮ್ಬಿಟ್ಟಾರ ಹೊರತಾಗಿ ನಿಮ್ಮನ್ನ ನೋಡ್ಬೇಕಾದ್ರೆ ತಡ ಹತ್ಲಾಕಿಲ್ಲ. ಇಡೀ ರಾಜ್ಯ ತುಂಬಾ ಮತ್ತು ಉರಿತಾ ಇದೆ ಒಬ್ಬ ಹೋರಾಟಗಾರರ ವಿರುದ್ಧ ಇದೆಲ್ಲ ನೀವು ಕ್ರಮ ತಗೊಳ್ಳೋದು ಕೈವಾಡ, ಭ್ರಷ್ಟರ ಕೈವಾಡ. ಇದು ಭ್ರಷ್ಟ ರಾಜಕೀಯ ಹೋಗಬೇಕನ್ನೋದು ನಮ್ಮ ಪಕ್ಷದ ನಿತ್ತ ಪಕ್ಷದ ಇದು ಉದ್ದೇಶ ಇದ್ರು ಸಹಿತ ಅದನ್ನ ಹಚ್ಚಿ.
ಬೋಲೋ ಭಾರತ್ ಮಾತಾ ಕಿ. ಹಿಂದೂ ನಾಯಕರಿಗೆ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಪ್ರಯುಕ್ತವಾಗಿ ಅವರ ಅಭಿಮಾನಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಆ ಪ್ರತಿಭಟನೆ ಕೆಲವೇ ಕೆಲವು ಗಂಟೆಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗಿ ಇಷ್ಟೊಂದು ಜನ ಬಂದಿದ್ದಕ್ಕೆ ಮೊದಲು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತೇನೆ ಬಂಧುಗಳೇ. ಇದು ಏನು?
ಹಲೋ, ನಾಳೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿ ಬಳಗದಿಂದ ಸಿದ್ದೇಶ್ವರ ಗುಡಿಯಿಂದ ಇಲ್ಲಿ ತನಕ ನಾಳೆ ಪ್ರತಿಭಟನೆ ಇದೆ. ನಾಳೆ ಎಲ್ಲ ಹಿಂದೂ ಸಾಮ್ರಾಜ್ಯ ಹೃದಯವಂತರು ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸಿದ್ದೇಶ್ವರ ಗುಡಿ ಹತ್ರ 4 ಗಂಟೆ 4:30 ಬರಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ.
ಹಾಗೂ ಬಸನಗೌಡ ಪಾಟೀಲ್ ಅಭಿಮಾನಿ ಬಳಗದಿಂದ ಇದೇ ಪ್ರತಿಭಟನೆಯನ್ನು 4:30 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ನಾಳೆ ಸಾಯಂಕಾಲ 4:30 ಗಂಟೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಹಿಂದೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ ಅಂತ ಹಾಕ್ರೆ ಯಡಿಯೂರಪ್ಪ ವಿಜೇಂದ್ರಗೆ ಧಿಕ್ಕಾರ ಅನ್ಬೇಕು ದಯವಿಟ್ಟು. ಧಿಕ್ಕಾರ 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 ಧಿಕ್ಕಾರ.
ಯಾಕಂದ್ರೆ ಒಬ್ಬ ಹೋರಾಟಗಾರನ ನೀವು ಮುಚ್ಚಿಡಬೇಕು, ಅವ್ರ ಹತ್ತಿಕ್ಕಬೇಕು. ಒಬ್ಬ ಉತ್ತರ ಕರ್ನಾಟಕದ ಮುಂದಾಳ ಹುಲಿ ಅವನನ್ನ ಮುಚ್ಚಿಟ್ರೆ ನಮ್ಮ ಆಟ ನಡೀತೈತಿ ಅಂತ ಹೇಳಿ ನೀವು ತಿಳ್ಕೊಂಡಿರಿ. ಅವ್ರ ಹಿಂದ ಲಕ್ಷಾನುಗಟ್ಟಲೆ ಜನರು ಅದಾರ ಅನ್ನೋದು ಅರಿವು ನಿಮ್ಗೆ ಇರ್ಲಿ. ಯಾಕಂದ್ರ ಯಾವ ಕಾಲಕ್ಕೂ ಹಿಂದಿಕ್ಕಲಕ್ಕ ಆಗೋದಿಲ್ಲ. ನಾವು ಪಕ್ಷ ನಿಷ್ಠೆಯಿಂದ ಬಂದಂತವ್ರು, ಪಕ್ಷ ನಿಷ್ಠರಿಗೆ ಪನಿಷ್ಮೆಂಟ್ ಕೊಡ್ತೀರಿ, ಇದು ಯಾವ ನ್ಯಾಯ? ಯಾಕೆ ದೊರೆಯತ್ತಲ್ರಿ ಉಳಿದವರು? ಸುಮ್ ಸುಮ್ಮನೆ ಮನ್ಯಾಗ ಕೂತು ಎಲ್ಲ MLA ಗಳಿಗೆ ನಿಮ್ಮನ್ನ ಆತ್ಮಸಾಕ್ಷಿಯಾಗಿ ನೀವು ಹೇಳ್ರಿ, ಅವ್ರು ಮಾಡೋದು ಸರಿ ಇದು?
ತಪ್ಪಾಯ್ತು, ತಪ್ಪಿದ್ರೆ ನೇರವಾಗಿ ಹೇಳ್ರಿ ಬಂದು. ಎಲ್ಲ ಮನುಷ್ಯನಾಗೆಲ್ಲ ಹೇಳ್ತೀರಿ, ಎದ್ರ ಸಲುವಾಗಿ ಹಿಂದಿರ್ತೀರಿ, ಏನದ ಇದ್ರೊಳಗೆ ಇದ್ದದ್ದು ಇದ್ದಂಗ ಮಾತಾಡ್ಲಕ್ಕ. ಅದಕ್ಕ ಈ ಪ್ರತಿಭಟನೆ ಎಷ್ಟಕ್ಕೆ ನಿಲ್ಲುವುದಿಲ್ಲ. ಇದಕ್ಕೆ ಇಷ್ಟಕ್ಕೆ ಎಚ್ಚರಾಗಿ ನೀವಾದ್ರೂ ವಾಪಸ್ ಇವತ್ತ ನಾಳೆ ವಾಪಸ್ ತಗೊಳ್ಳದೆ ಇದ್ರ ಮುಂದ ಇದು ಏನಾಕದ ಪರಿಸ್ಥಿತಿ ಎಲ್ಲಿಗೆ ಬಿಡ್ತೈತೆ ಅನ್ನೋದು ಯಾರೂ ಲೆಕ್ಕಿಸದಂತ ಆಗ್ತದ. ಅದಕ್ಕ ಮ್ಯಾಗಿನವ್ರಿಗೆ, ರಾಜ್ಯದವ್ರಿಗೆ ನಾವು ಎಚ್ಚರಿಕೆ ಕೊಡೋದು ಏನಂದ್ರೆ, ಇದು ಬರೇ ಸಮಾಜದ ಅಷ್ಟೇ ಅಲ್ಲ, ಇಡೀ ಹಿಂದೂಗಳ ಮನಸ್ಸಿಗೆ ನೋವಾಗಿದೆ, ಇಡೀ ಹಿಂದೂಗಳ ನೋವಾಗಿದೆ. ಹಿಂದೂಗಳನ್ನ ನೋವು ಮಾಡಿ ಎತ್ತಿಕ್ಕಬೇಕಂತ ಮಾಡಿರಿ, ಅದು ಸಾಧ್ಯ ಇಲ್ಲ. ಅದಕ್ಕೆ ಇವತ್ತಾದ್ರೂ ಸಹಿತ ತಾವು ವಿಚಾರಿಸಿಕೊಳ್ಳಬೇಕಂತ ಹೇಳಿ ಎರಡು ಮಾತು ಹೇಳ್ತೀನಿ.
ಆಂತರಿಕ ಕೆಲವು ನಿಬಂಧನೆಗಳ ಬಗ್ಗೆ ಹೇಳಿದ್ದಾರೆ ಹೊರತು ಅವರು ಪಕ್ಷಾತೀತವಾಗಿ ಯಾವುದು ಯಾವತ್ತೂ ದಿನ ಪಕ್ಷದ ಬಗ್ಗೆ ಮಾತಾಡಿಲ್ಲ. ನಾನು ಕೇಳ್ತೀನಿ ಬಂಧುಗಳೇ, ನೀವೆಲ್ಲರೂ ಹೇಳ್ತೀರಾ ಕುಟುಂಬಶಾಹಿ ರಾಜಕಾರಣ ಮಾಡಬಾರ್ದು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಮತ್ತು ಭ್ರಷ್ಟಾಚಾರ ಮುಕ್ತ ಇರ್ಬೇಕಂತ ಹೇಳ್ತೀರಿ. ಬಸನಗೌಡರು ಏನ್ ಕೇಳಿದ್ರು?
ಏಣ ಸರಿ ಏ ದೋಸ್ತ, ಸ್ವಲ್ಪ ಸರಿ.
ಅವರು ಕೇಳಿದ್ದೇ ಅದೇ ಉದ್ದೇಶ, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು, ನಮ್ಮ ಪಕ್ಷದಲ್ಲಿ ಕುಟುಂಬಶಾಹಿ ರಾಜಕಾರಣ ಆಗ್ಬೇಕು, ನಿಲ್ಲಬೇಕು, ನಮ್ಮಲ್ಲಿ ಇರತಕ್ಕಂತ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಹಿಂದೂಗಳಿಗೆ ನಾವು ಆಶ್ರಯವಾಗಿ ನಿಲ್ಲಬೇಕು, ಹಿಂದುತ್ವದ ಪರವಾಗಿ ಸರ್ಕಾರ ನಡಿಬೇಕಂತ ಹೇಳಿ ಇವತ್ತು ಅವರು ಹೇಳಿದ್ದಾರೆ.
ಏ ಬಾಬಾ, ಇರಬಾರ್ದು.
ಅದು ಪಕ್ಷ ವಿರೋಧಿ ಚಟುವಟಿಕೆನ? ನೀವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವ್ರನ್ನ ಬಿಟ್ಟಿದ್ದೀರಾ. ನಾನು ಈ ಸಮಯದಲ್ಲಿ ಹೇಳಬಾರ ಹೆಸರು ಹೇಳ್ತೀನಿ, ಹೆಬ್ಬಾರು ಮತ್ತು ಎಸ್.ಟಿ. ಸೋಮಶೇಖರ್ ಅವರು ಬಹಿರಂಗವಾಗಿ ಕಾಂಗ್ರೆಸ್ ಜೊತೆ ಶಾಮೀಲಾಗಿದ್ದಾರೆ, ಬಹಿರಂಗವಾಗಿ ಪಕ್ಷದ ವಿರುದ್ಧ ಮಾತಾಡ್ತಾರೆ. ಅವರ ವಿರುದ್ಧ ಏನ್ ಮಾಡಿದ್ರಿ ನೀವು ಹೈಕಮಾಂಡ್ ಕೇಳ್ತೀನಿ ನಾನು. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದಲ್ಲಿ ಹಿಂದುತ್ವದ ನಾಯಕ ಅಂತ ನಾವು ಹೇಳ ಬಯಸ್ತಾ ಇದ್ದೀವಿ ಬಂಧುಗಳೇ. ಅಂತ ನಾಯಕರಿಗೆ ಇವತ್ತು ನೀವು ಕೊಟ್ಟಂತ ಶಿಕ್ಷೆ ಏನು? ನೀವು ಕೊಟ್ಟದಕ್ಕೆ ನಾವು ಇವತ್ತು ಸ್ವಾಗತ ಮಾಡ್ತೇವೆ. ಯಾಕೆ ಸ್ವಾಗತ ಮಾಡ್ತೇವೆ ಅಂದ್ರ, ಅಬ್ ಚಾಲು ಹೈ, ಅಬ್ ಟ್ರೇಲರ್ ಚಾಲು ಹೋ ಗಯಾ, ಅಭಿ ಪಿಕ್ಚರ್ ಬಾಕಿ ಹೈ. ಇವತ್ತಿನಿಂದ ನಮ್ಮ ಆಟ ಶುರು. ಇನ್ನು ಮೇಲೆ ಇಲ್ಲಿಯವರೆಗೆ ನಾವು ಸುಮ್ಮನೆ ಕೂತಿದ್ದೇವೆ, ಇನ್ನು ಸುಮ್ಮನೆ ಕೂತ್ಕೊಳ್ಳುವಂತ ಜಾಯಮಾನ ಅಲ್ಲ ಲಿಂಗಾಯತ ಪಂಚಮಸಾಲಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇಡೀ ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ಹೋರಾಟಕ್ಕೆ ಹೋರಾಟ ಮಾಡಿದಂತ ಏಕೈಕ ಕರ್ನಾಟಕ ರಾಜ್ಯದ ವ್ಯಕ್ತಿ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅವರು ಬರೀ ಪಂಚಮಸಾಲಿ ಬಗ್ಗೆ ಕೇಳಿಲ್ಲ ಮೀಸಲಾತಿ. ಲಿಂಗಾಯತ ಒಳಪಂಗಡಗಳ ಸಣ್ಣ ಸಣ್ಣ ಉಪ್ಪಾರ ಇರಬಹುದು, ಆದಿಬಳಿಕರೇ ಇರಬಹುದು, ಕುಡವಕ್ಕಲಿಗೆ ಇರಬಹುದು, ಹೂಗಾರ್, ಮಾಲ್ಗಾರ್, ಹಡಪಾದ ಇನ್ನಿತರ ಅನೇಕ ಜಾತಿಗೆ ಅವರು ಮೀಸಲಾತಿ ಕೊಡ್ಬೇಕಂತ ಕೇಳಿದ್ರು.
ಯಾಕ ಒಳಗತ್ತೋಣ? ಏ ದೋಸ್ತ, ಅಕ್ಕ ಒಳಗೆ ಜಗ್ಗ ಕಡೆ ಹೊರಗೆ.
ಅಂತ ವ್ಯಕ್ತಿ ಜನಪರವಾದ ಕಾರ್ಯಕ್ರಮದಲ್ಲಿ ಹೋರಾಟ ಮಾಡಿದ್ರೆ ಇದು ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳ್ತಾ ಇದ್ರಿ. ನಿಮಗೆ ಯಾವ ನೈತಿಕತೆ ಇದೆ? ಕೆಲವೊಬ್ಬರು ಪಕ್ಷ ವಿರೋಧಿ ಚಟುವಟಿಕೆ ಇಲ್ಲೇ ಬಿಜಾಪುರದಲ್ಲಿ ಮಾಡ್ತಾರೆ, 4.5 ವರ್ಷ ಅವರು ಬಿಜೆಪಿ ಅಂತ ಹೇಳ್ತಾರೆ. ಮುಂದಕ್ಕೆ ಎಲೆಕ್ಷನ್ ಬಂದಾಗ ಕಾಂಗ್ರೆಸ್ ಜೊತೆ ಶಾಮೀಲಾಗಿ ನಿನ್ನೆ ಅವರು ಒಂದು ಹರ್ಷೋದ್ಗಾರ ಮಾಡ್ತಾರೆ, ಸ್ವೀಟ್ ಅಂತಾರೆ. ಅಂತವರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಬಂಧುಗಳೇ, ನೀವೇನ್ ಮಾಡ್ತೀರಿ? ಭಾರತೀಯ ಜನತಾ ಪಕ್ಷದ ಮುಖಂಡರು ನಾನು ಕೇಳ ಬಯಸ್ತಾ ಇದ್ದೀನಿ, ನೀವೇನಾದ್ರೂ ನೀವು ಸುಖ ಸುಮ್ಮನೆ ಬಸನಗೌಡರಿಗೆ ಕೊಟ್ಟಂತ ಒಂದು ಶಿಸ್ತು ಕ್ರಮ ಇದೇನ? ಉಚ್ಚಾಟನೆ ಮಾಡಿದ ಲೆಟರ್ ನೀವು ವಾಪಸ್ ತಗೋಬೇಕು. ಇಲ್ಲ ಅಂದ್ರೆ ನಾಳೆ ಹೊತ್ತೊಂಟ್ರೆ ಎಲೆಕ್ಷನ್ ಐತಿ, ZP TP, ಅವಾಗ ನಾವು ತೋರಿಸ್ತೀವಿ ಬಸನಗೌಡ ಪಾಟೀಲರ ಅಭಿಮಾನಿಗಳು ನಾವು ಏನನ್ನೋದು ನಾವು ತೋರಿಸ್ತೇವೆ. ಆದ ಕಾರಣ ನಾನು ಕೂಡ ಇವತ್ತು ಅತಿ ನೋವಿನಿಂದ ಹೇಳ್ತೀನಿ, ನಾನು ಒಬ್ಬ ಸಾಮಾನ್ಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬಾರದು. ಈಗಾಗಲೇ ತೆಗೆದುಕೊಂಡಿದ್ದೀರಾ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳರ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಹೋರಾಟ ನಡೀತಾ ಇದೆ. ಕರಾವಳಿ ಭಾಗದಲ್ಲೂ ಕೂಡ ಇವತ್ತು ಹೋರಾಟ ಮಾಡಿದ್ದಾರೆ. ಬಸನಗೌಡರು ಬಂದಿದ್ದಿಲ್ಲ ಅಂದ್ರ ನಮ್ಮ ಕರಾವಳಿ ಭಾಗದಲ್ಲಿ ಬಿಜೆಪಿ ಪಕ್ಷ ಗೆಲ್ತಿರ್ಲಿಲ್ಲ ಅಂತ ಇವತ್ತು ಅಲ್ಲಿರ್ತಕ್ಕಂಥ ಜಿಲ್ಲಾ ಮುಖಂಡರು ಹೇಳ್ತಾ ಇದ್ದಾರೆ. ನಿಮಗೇನಾಗಿದೆ ರೀ? ಬಸನಗೌಡರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರ, ಬಸನಗೌಡರ ಪಾರ್ಟಿ ಬಗ್ಗೆ ಮಾತಾಡ್ತಾರ ಅಂತ ಹೇಳ್ತೀರಿ. ಅವರು ಯಾವತ್ತೂ ಪಕ್ಷದ ವಿರುದ್ಧ ಮಾತಾಡಿಲ್ಲ. ಒಬ್ಬ ಕುಟುಂಬ ರಾಜಕಾರಣ ಬಗ್ಗೆ ಮಾತಾಡಿದ್ದಾರೆ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ದಾರೆ ಮತ್ತು ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ. ಇದೇ ವಿಜಯಪುರದಲ್ಲಿ ನಾವು ನೀವೆಲ್ಲರೂ ಆತ್ಮಮುಟ್ಟಿ ನೋಡಿಕೊಳ್ಬೇಕು. ಮೊದಲು ಹೆಂಗಿತ್ತು, ಈಗ ಹೆಂಗಾಗಿದೆ ನಮ್ಮ ವಿಜಯಪುರ. ಆದ ಕಾರಣ ನಾನು ಮತ್ತೊಮ್ಮೆ ಹೈಕಮಾಂಡ್ ಅಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಮರುಪರಿಶೀಲನೆ ಮಾಡಿ. ಇವತ್ತು ಶ್ರೀರಾಮುಲು ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ, ಇವತ್ತು ರಮೇಶ್ ಜಾರಕಿಹೊಳಿ ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ, ಸಿದ್ದೇಶ್ ಅವರು ನಾಳೆ ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾನು ಮೊದಲು ಮೊನ್ನ ಇವತ್ತೇನು ಬಸನಗೌಡರು ಒಂಟಿ ಸಲಗಲ್ಲ, ಬಸನಗೌಡರ ಹೇಳಿ ಹಿಂದೆ ಇಡೀ ಹಿಂದುತ್ವ ಇದೆ, ಅವರ ಹಿಂದೆ ಇಡೀ ಕರ್ನಾಟಕದ ಜನ ಇದ್ದಾರೆ. ಅವರು ಒಬ್ಬರೇ ಅಲ್ಲ, ಅವರಿಗೆ ಪ್ರಾಣ ಪ್ರಾಣ ಕೊಡಕ್ಕೂ ನಾವು ತಯಾರತ್ತಿ ಇವತ್ತು ನಾವೆಲ್ಲರೂ ಒಕ್ಕೊಲಿಂದ ಹೇಳ್ತಾ ಇದ್ದೇವೆ ಬಂಧುಗಳೇ. ಆದ ಕಾರಣ ಮೊದಲು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 1 ಕೋಟಿ ಬಿಜೆಪಿ ಮೆಂಬರ್ಶಿಪ್ ಇತ್ತು. ಕಳೆದ 24 ಗಂಟೆಯಲ್ಲಿ ಇವತ್ತು 26 ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದ್ದಾರೆ. ಅದು ಯತ್ನಾಳ್ ಅವರ ಮೇಲಿನ ಪ್ರೀತಿಗೋಸ್ಕರ ರಾಜೀನಾಮೆ ಕೊಟ್ಟಿದ್ದಾರೆ. ಆದ ಕಾರಣ ನಾನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ನಾಯಕರಲ್ಲಿ ಹೈಕಮಾಂಡಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಈ 26 ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದಾರಲ್ಲ, ಇನ್ನು ಮುಂದೆ ಹೀಗೆ ಹೋದ್ರೆ ಇನ್ನು ಒಂದು ವಾರದಲ್ಲಿ ನಾವು ಬೆರಳಿಕೆ ಎಷ್ಟು ಮೆಂಬರ್ಶಿಪ್ ಅಷ್ಟೇ ಉಳಿತಾರೆ, ಉಳಿದವರು ಎಲ್ಲರೂ ರಾಜೀನಾಮೆ ಕೊಡ್ತಾರ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಂದ ನಾವು ಇಡೀ ಕರ್ನಾಟಕ ರಾಜ್ಯದ ಅಖಿಲ ಭಾರತ ಲಿಂಗಾಯತ ಸಮಾಜ ಅವರು ಹಿಂದಿರ್ತೇವೆ, ಹಿಂದೂ ಸಮಾಜ ಅವರು ಹಿಂದಿರ್ತೇವೆ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನ ಬಳಕೆ ವಂದಿಸುತ್ತಾ ನನ್ನ ಮಾತು.